ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, Ashok Leyland container container ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ ದೋಸ್ತು.
ಹೌದು ಸರ್, ಅದು ಕಂಟೈನರ್ ಕಳಿಸಿದ್ವಿ ಸರ್ ಅದನ್ನು.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಟ್ವೆಂಟಿ ಟೂ ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
Sir, owner single owner sir. ಅದನ್ನು ನಮ್ಮ ಬ್ರದರ್ದೇ ಸರ್. ಟಾಟಾ ಏಸಿ ನಂದು, ಇದು ನಮ್ಮ ಬ್ರದರ್ದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ಸ್ ಪ್ರೆಸ್ ಮಾಡಿ ಕೊಡ್ತೀವಿ ಸರ್ ಅವನು.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಸರ್, ಅದಕ್ಕೆ ಲೋನ್ ಇದೆಯಾ?
ಹ್ಞೂ.
ಸರ್, ನಲ್ವತ್ತೆಂಟು ಕಂತು ಮಾಡಿದ್ವಿ ಅದಕ್ಕೆ.
ಹ್ಞೂ.
ಅದರಲ್ಲಿ ನಾವು ಇಪ್ಪತ್ತು ಇಪ್ಪತ್ತೊಂಬತ್ತು ಕಂತು ನಾವು ಹಾಕಿದೀವಿ ಸರ್ ಅದಕ್ಕೆ ಇವಾಗ.
ಹ್ಞೂ ಹ್ಞೂ
ಇವಾಗ ಅದು ಕ್ಯಾಶಿಗಾದರೂ ಓಕೆ ಸರ್, ಇಲ್ಲ ಕಂಟಿನ್ಯೂ ಲೋನ್ ಆದರೂ ಓಕೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಗಾಡಿ ಒಂದು ಚಿಲ್ಲರೆ ಆಗಿದೆ ಸರ್ ಅದು.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಎಲ್ಲವೂ ಒಂದು ಫೋರ್ಟಿ ಪರ್ಸೆಂಟ್ ಇದಾವೆ ಸರ್ ಅಷ್ಟೇ ಆಟೋ ಗಾಡಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಚೆನ್ನಾಗಿದೆ ಸರ್, ಶೋರೂಮ್ ಕಂಡೀಷನ್.
ಎಷ್ಟು ಬರುತ್ತೆ ಮೈಲೇಜ್ ಇದು?
ಸರ್, ಬರುತ್ತೆ ಸರ್, ಒಂದು ಸಿಟಿಯಲ್ಲಿ ಆದರೆ ಒಂದು ಹದಿಮೂರು ಹದಿನಾಲ್ಕು ಬರುತ್ತೆ, ಲಾಂಗ್ ಹೋದ್ರೆ ಒಂದು ಹದಿನಾಲ್ಕು ಹದಿನೈದು ಬರುತ್ತೆ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಎಲ್ಲ ನೀಟಾಗಿದೆ ಸರ್, ಏನು ಕ್ರಾಚಸ್ ಇಲ್ಲ.
ಇದೆಲ್ಲ ಐತೆ ಗಾಡಿ ಲೊಕೇಶನ್?
ಸರ್, ಎರಡು ಸೇಮ್ ಲೊಕೇಶನ್.
ಯಾವುದು?
ಚಂದಾಪುರ ಸರ್.
ಚಂದ.
ಅದೇ ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ, ಬೆಂಗಳೂರು ಸರ್.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ ಇದು?
ಸರ್, ಕಂಟಿನ್ಯೂ ಕಂತಂದ್ರೆ ಸರ್, ನಾವು ಎರಡು ಎಂಬತ್ತು ಕೈ ಕೊಡ ಅಂತ ಕೇಳ್ತಾ ಇದ್ವಿ.
ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
ಇ ಎಮ್ ಐ ಎಷ್ಟು ಬರುತ್ತೆ ತಿಂಗಳಿಗೆ?
ಸರ್, ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಇದೆ ಸರ್.
ಇನ್ನು ಎಷ್ಟು ಕಂತಿದೆ ಅದು?
ಸರ್, ನಲ್ವತ್ತೆಂಟರಲ್ಲಿ ನಾವು ಇಪ್ಪತ್ತೊಂಬತ್ತು ಇ ಎಮ್ ಐ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಿಕ್ಕಿರೋದು ಒಂಚೂರು ಅದನ್ನ ಕೌಂಟಿಂಗ್ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ ಹತ್ತೊಂಬತ್ತೇನೋ ಇರ್ಬೇಕಾಗಾರೆ.
ಹಾಂ, ಇನ್ನೊಂದು ಹತ್ತೊಂಬತ್ತು ಕಂತು ಇರ್ಬೋದು ಅನಿಸಿದೆ ಸರ್.
ಇಪ್ಪತ್ತು ಸಾವಿರ ಚಿಲ್ಲರೆ ಬರ್ತದಾ?
ಹಾಂ, ಇಪ್ಪತ್ತೊಂದು ಸಾವಿರ ಐನೂರು ಬರುತ್ತೆ ಸರ್ ಅದು.
ಲೋನ್ ಕಂಟಿನ್ಯೂ ಕೊಟ್ಟರೆ ಎರಡು ಎಂಬತ್ತು, ಫುಲ್ ಕ್ಯಾಶು?
ಫುಲ್ ಕ್ಯಾಶ್ ಆದರೆ ಸರ್, ಅದನ್ನ ಕೌಂಟ್ ಮಾಡಿಲ್ಲ, ಒಂದು ಆರು ಚಿಲ್ಲರೆ ಹಂಗೆ ಹೇಳೋಣ ಅಂತಿದ್ದೀನಿ.
ಎರಡು ಎಂಬತ್ತು, ಎರಡು ಎಂಬತ್ತು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಸರ್, ಸ್ವಲ್ಪ ಬಂದರೆ ಹೆಚ್ಚು ಕಮ್ಮಿ ಮಾಡೋಣ.
ಒಂದು ಐದರಿಂದ ಹತ್ತು ಸಾವಿರ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಎಲ್ಲ ಯಾರ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ.
ಹಾಂ ಸರ್. Okay sir.
Thank you.
Thank you sir.